ಸಾಕಷ್ಟಿವೆ. ಅದರಲ್ಲಿ ತುಂಬ ಮುಖ್ಯವಾಗಿ ನಾನು ಮೊದಲನೇ ಮಗ, ನನ್ನ ಮಗ ಹುಟ್ಟಿದ ಆ ಕ್ಷಣ ಅತ್ಯಂತ ನಮ್ಮ ತಂದೆಯವ್ರನ್ನ ಕಳ್ಕೊಂಡಿದ್ದು. ನಮ್ಮ ತಂದೆಯವರು ನನಗೆ ಕೊಟ್ಟಂಥ ಒಂದು ಆತ್ಮಸ್ಥೈರ್ಯ ಆಗ್ಬೋದು, ಅವ್ರು ಕೊಟ್ಟಂಥ ಒಂದು ಗೈಡೆನ್ಸ್ ಏನಿದೆ ಅದನ್ನ ಇಟ್ಕೊಂಡೇ ಪ್ರತಿದಿನ ನಾನು ಬದುಕೋದು. ಮದುವೆನೇ ಅಂತ ಹೇಳಬೇಕು. ಕೆಟ್ಟ ನಿರ್ಧಾರ ಅಂತ ಯಾವುದೂ ಆಗಿಲ್ಲ. ಯಾಕಂದ್ರೆ ಏನು ಮಾಡಿದ್ರು ನನಗೆ ಅದೊಂದು ಜಸ್ಟಿಫಿಕೇಶನ್ ಇದೆ, ನಾನು ಇದಕ್ಕೆ ಈ ರೀತಿ ಮಾಡಿದ್ದು ಅಂತ. ಸುಳ್ಳು, ಒಬ್ಬರಿಗೆ ನೋವಿಸಬಾರ್ದು ಅನ್ನೋ ಒಂದು ತೀರಾ ಪ್ರೀತಿ ಪಾತ್ರರನ್ನ ನೋವಿಸಬಾರ್ದು ಅನ್ನೋ ಒಂದೇ ಕಾರಣಕ್ಕೆ ಸುಳ್ಳು ಹೇಳ್ತೀನಿ ಅಷ್ಟೇ. ದೊಡ್ಡ ವ್ಯಕ್ತಿಗಳ ಮೋಟಿವೇಶನಲ್ ಟಾಕ್ಸು ಕೇಳುವಂಥದ್ದು, ಸಂಗೀತ, ಯಾವುದೇ ರೀತಿಯಾದಂಥ ಸಂಗೀತವನ್ನು ಕೇಳ್ತೀನಿ. ನಾನು ಇರೋ ಹಾಗೇನೆ. ಅದೇನು ಇವಾಗ ಹೇಳ್ತಾರೆ ಎಲ್ಲರೂ, ನೀವು ತುಂಬ ಸಿಂಪಲ್ ಸಿಂಪಲ್ ಅಂತ ಹೇಳ್ತಿರ್ತಾರೆ, ಹೀಗೆ ಇರಬೇಕು ಜೀವನ ಪೂರ್ತಿ ಅಂತ. ಸಾಧನೆ, ಅವರವರ ಸಾಧನೆ ಅನ್ನೋದಕ್ಕೆ ಒಂದು ಎಕ್ಸ್ಪ್ಲನೇಷನ್ ಇಲ್ಲ. ಅವ್ರವ್ರ ಮಟ್ಟಕ್ಕೆ ಅವ್ರು ಹಾಕೊಂಡಂಥ ಗುರಿ ಯಾವುದೇ ಒಂದು ಚಿಕ್ಕದಾಗಿರ್ಬೋದು ಗುರಿ, ದೊಡ್ಡದಾಗಿರ್ಬೋದು ಗುರಿ, ಅವ್ರಿಗೆ ಹಾಕೊಂಡಂಥ ಗುರಿನ ಪಡ್ಕೊಳ್ಳೋದೇ ಸಾಧನೆ. ನಮ್ಮ ತನವನ್ನು ಬಿಟ್ಟು ನಾವು ಬದುಕೋದು. ಏನು ಹೇಳ್ತಾರೆ, ನಂಬಿಕೆ. ಇವರು ಮಾಧವನ್ ಇದ್ದಾರಲ್ವಾ, ತಮಿಳ್ ಆಕ್ಟರ್ ಅವರು. ಸಾಕಷ್ಟು ಸುಮಾರು ಕಡೆ ಎಲ್ಲ ಒಬ್ಳೇ ಹೋಗಿದ್ದೀನಿ, ಅಮೆರಿಕಾಗೆ ಹೋಗಿದ್ದು ಒಬ್ಳೇ. ನನ್ನ ತಂದೆಯವ್ರಿಗೇನೆ. ನಮ್ಮ ತಂದೆಯವರು ಅಲ್ಝೈಮರ್ಸಿಂದ ಸಫರ್ ಮಾಡಿದ್ರು ಏಳು ವರ್ಷ. ಅಲ್ಝೈಮರ್ಸ್ ಆಗಿ ಅವರಿಗೆ ಜ್ಞಾಪಕ ಶಕ್ತಿಯನ್ನು ಕಳ್ಕೊಂಡಿದ್ರು. ಅವ್ರನ್ನ ಅದರಿಂದ ಹೊರಗೆ ತರಕ್ಕೆ ಆಗ್ಲಿಲ್ವಲ್ಲ, ಆ ಪ್ರಯತ್ನ ಆಗ್ಲಿಲ್ವಲ್ಲ ಅನ್ನೋದು ಒಂದು, ಅದೊಂದೇ ನನ್ನ ಸಾಧನೆ ಆಗದೆ ಇರೋದು. ನನ್ನ ಮಕ್ಕಳು, ನನ್ನ ಗಂಡ, ಹ್ಮ್ ಬ್ರಹ್ಮಾಂಡ. I think discipline ಅನ್ಸುತ್ತೆ ನಮ್ಮ ತಂದೆಯವ್ರು ಕೊಟ್ಟಂಥ ಶಿಸ್ತು, ತೋರಿಕೆ ಜನಗಳ ಚುಚ್ಚು ಮಾತು, ನನ್ನ ಕನ್ಸಿಸ್ಟೆನ್ಸಿ. ಜೀವನದಲ್ಲಿ ಏನೇ ಮಾಡಿದ್ರು ಅದನ್ನು ಕಾಟಾಚಾರಕ್ಕೆ ಎರಡು ದಿನ ಮಾಡದೆ ಬಿಡ್ ಅದು ಬಿಡದೆ ಅದನ್ನು ಕಂಟಿನ್ಯೂಸ್ ಆಗಿ ಮಾಡ್ಕೊಂಡು ಹೋಗೋದು, ಅದು ಒಂದು ಹೆಮ್ಮೆ ಅನ್ಸುತ್ತೆ. ಜೀವನಕ್ಕೆ ಎಷ್ಟು ಬೇಕೋ ಅಷ್ಟೇ, ನಾನು ಅದಕ್ಕೆ ಯಾವತ್ತೂ ಪ್ರಾಮುಖ್ಯತೆ ಕೊಟ್ಟಿಲ್ಲ. ನಮ್ಮ ತಂದೆ ಪ್ರೀತಿ ಸರ್ವಸ್ವ. ನಾನು ಮಾಡದೆ ಉಳ್ಕೊಂಡಿರುವಂಥ ಸಾಕಷ್ಟು ಸಮಾಜ ಸೇವೆಗಳಿದೆ. ನಮ್ಮ ತಂದೆ ಹಾಕೊಂಡು ಬಂದಂಥ, ನಮ್ಮ ತಂದೆಯವರು ಎಜುಕೇಷನ್ ನಿಟ್ಟಿನಲ್ಲಿ ಸಾಕಷ್ಟು ಬಡ ಮಕ್ಕಳಿಗೆ ವಿದ್ಯಾಭ್ಯಾಸವನ್ನು ನೀಡ್ತಾ ಇದ್ರು. ಅವ್ರ ಹೆಸರಿನಲ್ಲಿ ಈಗೊಂದು ವಿದ್ಯಾರ್ಥಿ ವೇತನವನ್ನು ಶುರು ಮಾಡಿದ್ದೀನಿ ನಾನು, ಪ್ರೊಫೆಸರ್ ಕೃಷ್ಣೇಗೌಡ ವಿದ್ಯಾರ್ಥಿ ವೇತನ ಅಂತ. ಅದನ್ನು ತುಂಬ ದೊಡ್ಡ ಮಟ್ಟಕ್ಕೆ ಅಂತಂದರೆ ಸಾಕಷ್ಟು ವಿದ್ಯಾರ್ಥಿಗಳಿಗೆ ಅದರಿಂದ ಲಾಭ ಪಡಿಬೇಕು, ಅದರಿಂದ ಒಂದು ಪ್ರಯೋಜನ ಆಗಬೇಕು ಅನ್ನೋದು ಒಂದು ಅತಿಯಾದ ಒಂದು ಆಸೆಯನ್ನು ಇಟ್ಕೊಂಡಿದ್ದೀನಿ. ಅದನ್ನು ಪೂರೈಸ್ತೀನಿ. ಪ್ರಿಯವಾದ ತಾಣ ಮೈಸೂರು. ರಾಗಿ ಮುದ್ದೆ, ಬಸ್ಸಾರು ಸಾಕಷ್ಟಿವೆ. ಅದರಲ್ಲಿ ಕುವೆಂಪು ಅವರ ಶ್ರೀ ರಾಮಾಯಣ ದರ್ಶನಂ, ಕೊಡುವುದರಲ್ಲಿ ನಾನು ಪರಮ ಸುಖವನ್ನು ಕಾಣ್ತೀನಿ ತುಂಬ. ಮಕ್ಕಳ ಆರೋಗ್ಯ ವಿಚಾರ, ನಮ್ಮ ತಂದೆಯವರು ಶೋ ಆಫ್. ಪ್ರತಿ ಸಲ ನಮ್ಮ ತಂದೆಯವ್ರನ್ನ ಒಂದು ಕ್ಷಣಕ್ಕೆ ನೆನಪು ಮಾಡ್ಕೊಂಡಾಗ್ಲೂ ನನಗೆ ಕಣ್ಣಲ್ಲಿ ನೀರು ಬರುತ್ತೆ. ನರ್ತಕಿ ಆಯಿತು, ಆ್ಯಕ್ಟರ್ ಆಯಿತು, ಸಮಾಜ ಸೇವಕಿನೂ ಆಯಿತು, ಇನ್ನು ಏನಾಗೋದಕ್ಕೆ ಬಯಸ್ತೀನಿ ಆ್ಯಕ್ಚುಲಿ ಅಂದರೆ ಸಾಕಷ್ಟು ಜನರಿಗೆ ಒಂದು ಸಮಾಜದಲ್ಲಿ ವ್ಯತ್ಯಾಸವನ್ನು ಉಂಟು ಮಾಡುವಂತಹ ಯಾವುದೇ ಒಂದು ಪೊಸಿಷನ್, ಒಂದು ಪವರ್ಫುಲ್ ಪೊಸಿ ಪೊಸಿಷನ್ ಸಿಕ್ಕಿದ್ರೆ ಖಂಡಿತವಾಗಿ ಬಯಸ್ತೀನಿ. ಅದರಿಂದಾಗಿ ಸಾಕಷ್ಟು ಜನರಿಗೆ ಅನುಕೂಲ ಆಗುತ್ತೆ ಅನ್ನೋ ಉದ್ದೇಶದಿಂದ. ಪ್ರಪಂಚದಲ್ಲಿ ಬಡತನವನ್ನೇ ನಿರ್ಮೂಲ ಮಾಡುವಂತ, ಯಾಕಂತಂದ್ರೆ ನಮ್ಮ ಪಕ್ಕದಲ್ಲಿರೋರು ಕಷ್ಟ ಅನುಭವಿಸ್ತಾ ಇದ್ದಾರೆ ಅಂದಾಗ ನಾವು ಅದನ್ನ ಎಂಜಾಯ್ ಮಾಡೋಕ್ ಆಗಲ್ಲ. ಸೊ ಹಾಗಾಗಿ ಬಡತನವನ್ನ ಸಂಪೂರ್ಣವಾಗಿ ನಿರ್ಮೂಲ ಮಾಡು ಇಡೀ ಪ್ರಪಂಚದಲ್ಲಿ.